ಕೈಲಾಸದಲ್ಲಿ ದೇವಿ ಪಾರ್ವತಿ ಗಣೇಶನಿಗೆ ಹಲವು ತರದ ತಿಂಡಿಗಳನ್ನ ಮಾಡಿ ಅವನಿಗೋಸ್ಕರ ತಿನ್ನಕ್ಕೆ ಕೊಡ್ತಾ ಇದ್ರು. ಈ ಕಡೆ ಶಿವಯ್ಯ ಕೈಲಾಸದಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ರು. ಆವಾಗ ಶಿವಯ್ಯನನ್ನ ನೋಡಕ್ಕೆ ಒಬ್ರು ಮಹರ್ಷಿ ಬಂದ್ರು.
ಸ್ವಾಮಿ ಮಹಾದೇವ, ನಿಮಗೆ ನಮಸ್ಕಾರಗಳು. ತಾಯಿ, ನಿಮಗೂ ನಮಸ್ಕಾರಗಳು.
ನಮಸ್ಕಾರ ಮಹರ್ಷಿ, ನೀವು ಬರುವುದಕ್ಕೆ ಕಾರಣವೇನು?
ತಾಯಿ, ನಾನು ಸ್ವಾಮಿಯವರನ್ನು ಹಾಗೇನೆ ನಿಮ್ಮನ್ನೂ ದರ್ಶನ ಮಾಡಬೇಕು ಅಂತ ಬಂದೆ. ಅದಕ್ಕೇನೆ ಇವಾಗ ಬಂದೆ. ಹಾಗೇನೆ ನಿಮಗೆ ಒಂದು ಮುಖ್ಯವಾದ ವಿಷಯವನ್ನು ಹೇಳಬೇಕು ಅಂತ ಬಂದೆ. ಏನು ಮಹರ್ಷಿ ಆ ವಿಷಯ? ಸ್ವಾಮಿ, ಭೂಲೋಕದಲ್ಲಿರುವ ಜನರೆಲ್ಲ ನಿಮ್ಮ ಮಗನ ಹುಟ್ಟುಹಬ್ಬವನ್ನು ತುಂಬ ಚೆನ್ನಾಗಿ ಆಚರಣೆ ಮಾಡಬೇಕು ಅಂತ ನೋಡ್ತಿದ್ದಾರೆ. ಬರುವಂತಹ ವಿನಾಯಕ ಚತುರ್ಥಿ ದಿನ ವಿನಾಯಕನ ಹುಟ್ಟುಹಬ್ಬ ಮಾಡಬೇಕು ಅಂತ ಭೂಲೋಕವಾಸಿಗಳು ಯೋಚನೆ ಮಾಡಿದ್ದಾರೆ.
ಇದು ನಿಜವಾಗಲೂ ಒಳ್ಳೆ ಆಲೋಚನೆ. ಆದಿ ದಂಪತಿಗಳ ಜೊತೆ ಸೇರಿ ಆದಿಭಗವಾನಾದ ವಿನಾಯಕನಿಗೆ ಪೂಜೆ ಮಾಡುವುದರಿಂದ ನನಗೆ ತುಂಬಾನೇ ಸಂತೋಷವಾಗ್ತಾ ಇದೆ.
ಆದರೆ ನನಗೆ ಒಂದು ಸಂದೇಹ ಬಂದಿದೆ ತಾಯಿ, ಆ ಸಂದೇಹವನ್ನು ನೀವೇ ತೀರಿಸಬೇಕು. ಏನು ಆ ಸಂದೇಹ? ಭೂಲೋಕವಾಸಿಗಳೆಲ್ಲ ಆದಿದೇವನ ಹುಟ್ಟುಹಬ್ಬವನ್ನು ಚೆನ್ನಾಗಿ ಆಚರಣೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಆದರೆ ಹೇಗೆ ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ನೀವೇ ವಿನಾಯಕನಿಗೆ ಹೇಗೆ ಪೂಜೆ ಮಾಡಬೇಕು ಅಂತ ಹೇಳಿಕೊಡ್ಬೇಕು. ಮೊದಲು ಪಾರ್ವತಿ ತಾನು ಸ್ನಾನ ಮಾಡಿದ ಅರಿಶಿಣದಿಂದ ವಿನಾಯಕನನ್ನು ಮಾಡುತ್ತಾರೆ. ಹಾಗೇನೇ ಪ್ರತಿಯೊಬ್ಬರೂ ಅರಿಶಿಣದಿಂದ ಸಣ್ಣ ಗಾತ್ರದ ವಿನಾಯಕ ಮೂರ್ತಿಯನ್ನು ಮಾಡುತ್ತಾರೆ. ಮೊದಲು ಎಲ್ಲರೂ ಅರಿಶಿಣದಿಂದ ಮಾಡಿದ ವಿನಾಯಕನಿಗೆ ಪೂಜೆ ಮಾಡ್ತಾರೆ. ಆ ನಂತರ ಮಣ್ಣಿನಿಂದ ವಿನಾಯಕನನ್ನು ತಯಾರಿಸಬೇಕು. ಮಣ್ಣಿನಿಂದ ಮಾಡಿದ ವಿನಾಯಕನನ್ನು ಭಕ್ತಿಯಿಂದ ಪೂಜೆ ಮಾಡಬೇಕು. ಪ್ರಕೃತಿಯಲ್ಲಿ ಬೆಳೆದಂತಹ ಹೂವು ಹಣ್ಣಿನಿಂದ ಪೂಜೆ ಮಾಡಬೇಕು. 9 ದಿನಗಳ ಕಾಲ ವಿನಾಯಕನಿಗೆ ಪೂಜೆ ಮಾಡಬೇಕು. ಆನಂತರ ವಿನಾಯಕನನ್ನು ನೀರಿನಲ್ಲಿ ಬಿಡಬೇಕು. ಹಾಗಾದರೆ ವಿನಾಯಕ ಪ್ರಕೃತಿಯಲ್ಲೇ ಹುಟ್ಟಿ ಪ್ರಕೃತಿಯಲ್ಲೇ ಕರಗಿ ಹೋಗುತ್ತಾನೆ. ಇದರ ಅರ್ಥ ಏನು ತಾಯಿ?
ನಮ್ಮ ಶರೀರದಲ್ಲಿರುವ ಪ್ರತಿಯೊಂದು ಅಂಗ ಒಂದೊಂದು ದೇವರ ಅಧೀನದಲ್ಲಿರುತ್ತೆ. ಹಾಗೇನೆ ಶರೀರದಲ್ಲಿರುವ ಮೂಲಾಧಾರ ಚಕ್ರ ವಿನಾಯಕನ ಅಧೀನದಲ್ಲಿರುತ್ತೆ. ಆ ಮೂಲಾಧಾರ ಚಕ್ರ ಭೂಮಿಯಲ್ಲಿ ಮಿಲನವಾಗಿದೆ. ಅದರಿಂದ ಭೂಮಿಯ ಸಂಕೇತವಾಗಿ ಮಣ್ಣಿನಿಂದ ವಿನಾಯಕನನ್ನು ತಯಾರಿಸಿ ಪೂಜೆ ಮಾಡಿದ ನಂತರ ವಿನಾಯಕ ಅನುಗ್ರಹವನ್ನು ನೀಡುತ್ತಾನೆ. ಹಾಗೇನೆ ಪ್ರಕೃತಿಯಿಂದ ಬಂದಂತಹ ಯಾವುದಾದರೊಂದು ತಿರುಗಿ ಪ್ರಕೃತಿಯಲ್ಲೇ ಬೆರೆತು ಹೋಗಬೇಕು. ಅದಕ್ಕೋಸ್ಕರ ಮಣ್ಣಿನಿಂದ ತಯಾರಿಸಿದ ವಿನಾಯಕನನ್ನು ನೀರಿನಲ್ಲಿ ಬೆರೆಸಬೇಕು.
ಹಾಗೆ ದೇವಿ ಪಾರ್ವತಿ ಹಾಗೂ ಶಿವಯ್ಯ ಇಬ್ರು ವಿನಾಯಕ ಚತುರ್ಥಿನ ಹೇಗೆ ಮಾಡ್ಬೇಕು ಅಂತ ಆ ಮಹರ್ಷಿಯ ಹತ್ರ ಹೇಳಿದ್ರು.
ವಿನಾಯಕ ಚೆನ್ನಾಗಿ ಊಟ ಮಾಡುತ್ತಾನೆ. ಅದರಿಂದ ವಿಧ ವಿಧವಾದ ತಿಂಡಿಗಳನ್ನು ಮಾಡಬೇಕು. ಅವನ ಸಂತೋಷದಿಂದ ನಿನಗೆ ಬೇಕಾದ ವರವನ್ನು ಕೊಡುತ್ತಾನೆ.
ಹಾಗೆ ದೇವಿ ಪಾರ್ವತಿ ಹಾಗೂ ಶಿವಯ್ಯ ವಿನಾಯಕ ಚತುರ್ಥಿನ ಹೇಗೆ ಮಾಡ್ಬೇಕು ಅಂತ ಆ ಮಹರ್ಷಿಯ ಹತ್ರ ಹೇಳಿದ್ರು. ಅದನ್ನು ಕೇಳಿ ಆ ಮಹರ್ಷಿ ಭೂಲೋಕಕ್ಕೆ ಹೋಗಿ ಭೂಲೋಕವಾಸಿಗಳ ಹತ್ರ ಶಿವಯ್ಯ ಹಾಗೂ ದೇವಿ ಪಾರ್ವತಿ ಹೇಳಿದ್ದನ್ನ ಹೇಳಿದ್ರು. ಹಾಗೆ ವಿನಾಯಕ ಚತುರ್ಥಿಯ ದಿನದಂದು ಪ್ರಜೆಗಳು ಎಲ್ರೂ ಕೂಡ ವಿನಾಯಕನ ವಿಗ್ರಹವನ್ನ ಮಣ್ಣಿನಿಂದ ಮಾಡಿದ್ರು. ಹಾಗೇನೆ ಹಲವಾರು ಮಂಟಪ ಕಟ್ಟಿ ಅದರಲ್ಲಿ ವಿನಾಯಕನ ವಿಗ್ರಹ ಇಟ್ಟು ಪೂಜೆಗಳನ್ನ ಮಾಡ್ತಾ ಇದ್ರು. ಈ ಕಡೆ ಕೈಲಾಸದಲ್ಲಿ ಗಣೇಶ ತುಂಬಾ ಅಂದವಾಗಿ ತಯಾರಾಗ್ತಾ ಇದ್ದ.
ಹುಟ್ಟುಹಬ್ಬದ ಶುಭಾಶಯಗಳು ವಿನಾಯಕ.
ತುಂಬ ಧನ್ಯವಾದಗಳಮ್ಮ.
ತುಂಬ ಚೆನ್ನಾಗಿ ಸಿದ್ಧವಾಗಿದ್ದೀಯಾ? ಎಲ್ಲಿಗೆ ಹೊರಟಿದ್ದೀಯ ವಿನಾಯಕ?
ಅಮ್ಮ, ಭೂಲೋಕವಾಸಿಗಳು ನನ್ನ ಮಣ್ಣಿನಿಂದ ಮಾಡಿ ನನಗೆ ಪೂಜೆ ಮಾಡ್ತಿದ್ದಾರಮ್ಮ. ಅದರಿಂದ ನಾನು ತಪ್ಪದೆ ಆ ಪೂಜೆಗೆ ಹೋಗಬೇಕು ತಾನೆ, ಅದಕ್ಕೆ ಹೀಗೆ ಸಿದ್ಧವಾಗ್ತಿದ್ದೀನಿ.
ವಿನಾಯಕ, ನಾನು ಕೂಡ ನಿನ್ನ ಹುಟ್ಟುಹಬ್ಬವನ್ನು ಚೆನ್ನಾಗಿ ಆಚರಣೆ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ನೀನು ರಾತ್ರಿಯಾಗುವಾಗ ಕೈಲಾಸಕ್ಕೆ ಖಂಡಿತವಾಗಿ ಬರಬೇಕು. ನಾನು ನಿನಗೋಸ್ಕರ ಕಾಯ್ತಾ ಇರ್ತೀನಿ.
ಖಂಡಿತವಾಗಿ ಹೋಗಿ ಬರ್ತೀನಮ್ಮ.
ಹಾಗೆ ಗಣೇಶ ತಂದೆ ತಾಯಿ ಇಬ್ಬರ ಆಶೀರ್ವಾದನೂ ತಗೊಂಡು ಕೈಲಾಸದಿಂದ ಭೂಲೋಕಕ್ಕೆ ಹೊರಟ. ಭೂಲೋಕದಲ್ಲಿ ಒಂದೊಂದು ಮಂಟಪದಲ್ಲೂ ಹಲವಾರು ಹೂಗಳನ್ನ ಹಾಕಿ ಹಲವಾರು ಎಲೆಗಳನ್ನ ಹಾಕಿ ಎಲ್ರೂ ಕೂಡ ಸ್ವಾಮಿಗೆ ಪೂಜೆಗಳನ್ನ ಮಾಡ್ತಾ ಇದ್ರು. ಅದನ್ನು ನೋಡಿದ ಗಣೇಶ ಒಂದೊಂದು ಮಂಟಪಕ್ಕೂ ಹೋಗಿ ಆ ಪೂಜೆಗಳನ್ನ ಅವನು ತಗೊಳ್ತಾ ಇದ್ದ. ಅದು ಮಾತ್ರವಲ್ಲದೆ ಭಕ್ತರೆಲ್ಲರೂ ತುಂಬಾನೇ ಪ್ರೀತಿಯಿಂದ ವಿನಾಯಕನಿಗೆ ಇಷ್ಟವಾದ ಕಡುಬು, ಲಡ್ಡು ಎಲ್ಲಾನು ಮಾಡಿಟ್ಟಿದ್ರು.
ಅರೆ, ಎಷ್ಟು ತಿಂಡಿಗಳಿದೆ! ಇದನ್ನು ನೋಡಬೇಕಾದ್ರೆ ನನ್ನ ಬಾಯಲ್ಲಿ ನೀರು ಬರ್ತಾ ಇದೆ.
ಹಾಗಂತ ಗಣೇಶ ಒಂದು ಮಂಟಪದಲ್ಲಿದ್ದ ವಡೆನ ತಿಂತಾ ಇದ್ದ. ಆಮೇಲೆ ಅಲ್ಲಿಂದ ಅವನು ಬೇರೆ ಮಂಟಪಕ್ಕೆ ಹೋದ. ಹಾಗೆ ಅವನು ಅಲ್ಲಿಂದ ಬೇರೆ ಮಂಟಪಕ್ಕೆ ಹೋದಾಗ ಆ ಮಂಟಪದಲ್ಲಿ ಅವರಿಗೋಸ್ಕರ ಮಾಡಿಟ್ಟಿದ್ದ ಕಡುಬುಗಳನ್ನು ನೋಡಿ ತುಂಬಾನೂ ಆಸೆಪಟ್ರು.
ಕಾಯಿ ಕಡುಬು ನೋಡಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ತಕ್ಷಣ ಇದನ್ನು ತಿನ್ನಬೇಕು. ಇಲ್ಲಿ ಎಲ್ಲ ತಿಂಡಿಗಳೂ ಇದೆ. ಪಾಯಸ ಕೂಡ ಬಿಸಿ ಬಿಸಿಯಾಗಿದೆ. ಪುಳಿಯೋಗರೆ ಕೂಡ ಚೆನ್ನಾಗಿದೆ. ಎಲ್ಲವನ್ನು ಇವಾಗಲೇ ತಿಂತೀನಿ.
ಹಾಗೆ ಗಣೇಶ ಆ ಮಂಟಪದಲ್ಲಿ ಅವರಿಗೋಸ್ಕರ ಇಟ್ಟಿದ್ದ ಕಡುಬುಗಳನ್ನ ಹೊಟ್ಟೆ ತುಂಬ ತಿಂದ. ಆಮೇಲೆ ಅಲ್ಲಿಂದ ಇನ್ನೊಂದು ಮಂಟಪಕ್ಕೆ ಹೋದ. ಆ ಮಂಟಪದಲ್ಲಿ ಗಣೇಶನಿಗೆ ಇಷ್ಟವಾದ ಲಡ್ಡುಗಳನ್ನ ಗಣೇಶ ತಿಂದ. ಆ ಸಮಯದಲ್ಲಿ ನಾರದರು ಅವ್ರ ಹತ್ರ ಬಂದ್ರು.
ಏನು ವಿನಾಯಕ, ತುಂಬ ಚೆನ್ನಾಗಿ ಊಟ ಮಾಡುತ್ತಿದ್ದೀಯಾ ಅಂತ ಅನಿಸುತ್ತೆ. ಹೌದು ನಾರಾಯಣ, ಭೂಲೋಕದ ವಾಸಿಗಳು ನನಗೆ ವಿಧ ವಿಧವಾದ ಆಹಾರವನ್ನು ಮಾಡಿಟ್ಟಿದ್ದಾರೆ. ನನಗೆ ಇಲ್ಲಿ ಮಾಡಿರುವ ಅಡಿಗೆ ತುಂಬಾನೇ ಇಷ್ಟವಾಯಿತು. ಅದಕ್ಕೇನೆ ಎಲ್ಲ ದೇವಾಲಯಕ್ಕೆ ಹೋಗಿ ರುಚಿ ನೋಡಿ ಬರುತ್ತಿದ್ದೀನಿ. ನಿನಗೆ ಈ ವಿಷಯ ನೆನಪಿದೆಯಾ ಇಲ್ವಾ? ನಿಮ್ಮ ತಾಯಿ ರಾತ್ರಿ ಸಮಯಕ್ಕೆ ಕೈಲಾಸಕ್ಕೆ ಬರಲು ಹೇಳಿದ್ದಾರೆ. ಅಯ್ಯೋ, ಯಾಕೆ ನೆನಪಿಲ್ಲ? ನನಗೆ ತುಂಬ ಚೆನ್ನಾಗಿ ನೆನಪಿದೆ. ಇವಾಗ ರಾತ್ರಿ ಆಗಲಿಕ್ಕೆ ತುಂಬ ಸಮಯವಿದೆ. ಇವಾಗ ನಾನು ಭೂಲೋಕ ಎಲ್ಲ ಸುತ್ತಾಡಿ ಪ್ರತಿಯೊಂದು ದೇವಸ್ಥಾನಕ್ಕೆ ಹೋಗಿ ಆಹಾರವನ್ನು ತಿನ್ನುತ್ತೇನೆ.
ಹಾಗೆ ಗಣೇಶ ಆ ದಿನ ಇಡೀ ಭೂಲೋಕದಲ್ಲಿರುವ ಹಲವಾರು ದೇವಸ್ಥಾನ, ಹಲವಾರು ಮಂಟಪಗಳಿಗೆ ಹೋಗ್ತಾನೇ ಇದ್ದ. ಅಲ್ಲಿ ಭಕ್ತರೆಲ್ಲರೂ ತುಂಬಾ ಪ್ರೀತಿಯಿಂದ ಮಾಡಿಟ್ಟಿದ್ದ ತಿಂಡಿಗಳನ್ನ ತಿಂತಾನೇ ಇದ್ದ. ಹೀಗೆ ರಾತ್ರಿ ಸಮಯನೂ ಆಯ್ತು. ರಾತ್ರಿ ಸಮಯದ ತನಕ ಗಣೇಶ ಇನ್ನು ಭೂಲೋಕದಲ್ಲೇ ಸುತ್ತಾಡ್ತಾ ಇದ್ದ.
ಅಷ್ಟರಲ್ಲಿ ರಾತ್ರಿ ಆಯ್ತಾ? ಭೂಲೋಕವಾಸಿಗಳ ಭಕ್ತಿಯಿಂದ ರಾತ್ರಿಯಾಗಿದೆ ಗೊತ್ತಾಗ್ಲಿಲ್ಲ. ಅಮ್ಮ ನನಗೋಸ್ಕರ ಕಾಯ್ತಾ ಇರ್ತಾರೆ. ತಕ್ಷಣ ನಾನು ಕೈಲಾಸಕ್ಕೆ ಹೋಗ್ಬೇಕು.
ಹಾಗಂತ ಗಣೇಶ ಭೂಲೋಕವಾಸಿಗಳು ಎಲ್ಲರನ್ನೂ ಕೂಡ ಮನಸಾರೆ ಆಶೀರ್ವಾದ ಮಾಡಿ ಅಲ್ಲಿಂದ ಕೈಲಾಸಕ್ಕೆ ಹೋದ. ಬೆಳಗಿಂದ ಭಕ್ತರೆಲ್ಲರೂ ಪ್ರೀತಿಯಿಂದ ಕೊಟ್ಟ ಎಲ್ಲ ತಿಂಡಿಗಳನ್ನು ತಿಂದಿದ್ರಿಂದ ಗಣೇಶನಿಂದ ಪಾಪ ನಡೆಯೋಕ್ಕೂ ಆಗ್ಲಿಲ್ಲ. ಪಾಪ ಅವನಿಂದ ಕೈಲಾಸ ಪರ್ವತದ ಮೇಲೆ ಹತ್ತಕ್ಕೂ ಆಗ್ಲಿಲ್ಲ.
ಹಬ್ಬ, ತುಂಬ ಆಯಾಸ ಆಗ್ತಿದೆ ನನಗೆ, ತುಂಬ ನಿದ್ರೆನೂ ಬರ್ತಾ ಇದೆ. ಹೇಗೆ ಕೈಲಾಸಕ್ಕೆ ನಡ್ಕೊಂಡು ಹೋಗೋದು?
ಹಾಗೆ ಅಂದ್ಕೊಂಡು ಗಣೇಶ ಮೆಲ್ಲೆ ಮೆಲ್ಲೆ ನಡೀತಾ ಹೋಗ್ತಾ ಇದ್ದ. ಆದ್ರೆ ಇದ್ದಕ್ಕಿದ್ದಂತೆ ಗಣೇಶ ಒಂದು ಜಾಗದಲ್ಲಿ ಕಾಲ್ಜಾರಿ ಹಾಗೇನೆ ಕೆಳಗಡೆ ಬಿದ್ಬಿಟ್ಟ.
ಹಬ್ಬ, ನಾನೇನು ಬಿದ್ಬಿಟ್ಟೆ? ಹಬ್ಬ, ನನಗೆ ಎದ್ದೇಳಲಿಕ್ಕೆ ಆಗ್ತಾ ಇಲ್ಲ.
ಹಾಗೆ ಗಣೇಶ ಎದ್ದೇಳಕ್ಕೆ ಎಷ್ಟೋ ಪ್ರಯತ್ನ ಪಟ್ಟ. ಆದ್ರೆ ಬೆಳಗಿಂದ ತುಂಬಾ ತಿಂದಿದ್ರಿಂದ ಪಾಪ ಅವನಿಂದ ಎದ್ದೇಳಕ್ಕೂ ಆಗ್ಲೇ ಇಲ್ಲ. ಇದು ಹೀಗಿರುವಾಗ ಆಕಾಶದಲ್ಲಿದ್ದ ಚಂದಮಾಮ ಗಣೇಶನನ್ನು ನೋಡ್ತಾನೇ ಇದ್ದ. ಅವನ ಪರಿಸ್ಥಿತಿಯನ್ನು ನೋಡಿ ಚಂದಮಾಮ ನಗಾಡ್ತಿದ್ದ.
<laughs> ಏನು ವಿನಾಯಕ, ಎದ್ದೇಳಲಿಕ್ಕಾಗ್ತಾ ಇಲ್ವಾ? <laughs> ಸ್ವಲ್ಪ ಹಿಂದೆ ಮುಂದೆ ನೋಡಿಕೊಂಡು ಊಟ ಮಾಡಬೇಕಪ್ಪ. ಹೀಗೆ ಯಾರಾದರೂ ತಿಂತಾರ ಹೇಳು? ಪಾಪ, ನಿನಗೆ ಎದ್ದೇಳಲಿಕ್ಕೆ ಆಗ್ತಾ ಇಲ್ಲ. <laughs> ಹೀಗಿರುವಾಗ ನೀನು ಹೇಗೆ ಕೈಲಾಸಕ್ಕೆ ಹೋಗಿ ಸೇರ್ತೀಯ? <laughs>
ಹಾಗೆ ಚಂದಮಾಮ ನಗುವುದನ್ನು ನೋಡಿ ಗಣೇಶನಿಗೆ ತುಂಬಾನೂ ಕೋಪ ಬಂತು.
ಏ ಚಂದ್ರದೇವ, ನೀನು ನಿನ್ನ ಸುಂದರವನ್ನು ನೋಡಿ ನನ್ನ ತಮಾಷೆ ಮಾಡಿ ನಗ್ತಾ ಇದ್ದೀಯಾ? ಆದಿದೇವರಾದ ನನ್ನನ್ನು ನೋಡಿ ನಕ್ಕಿದ್ದಕ್ಕೆ ನಿನಗೆ ಇದೇ ಶಾಪ. ಇವತ್ತಿನಿಂದ ನಿನ್ನನ್ನು ಯಾರೂ ನೋಡುವುದಿಲ್ಲ. ಹಾಗೆ ನೋಡಿದರೆ ಕಷ್ಟನೇ ಬರುತ್ತೆ.
ಹಾಗೆ ಗಣೇಶ ಚಂದಮಾಮನಿಗೆ ಶಾಪ ಕೊಟ್ಟ. ಚಂದಮಾಮ ಪಾಪ ತುಂಬಾ ಹೆದರ್ತಿದ್ದ.
ನನ್ನನ್ನು ಕ್ಷಮಿಸಿ ಸ್ವಾಮಿ, ಏನೋ ನನಗೆ ಗೊತ್ತಿಲ್ಲದೆ ಮಾಡಿಬಿಟ್ಟೆ, ನನ್ನನ್ನು ಕ್ಷಮಿಸಿ. ನಿನ್ನ ಅಂದವನ್ನು ನೋಡಿ ಎಲ್ಲರೂ ನಿನ್ನನ್ನು ಹೊಗಳುತ್ತಿದ್ದಾರೆ. ಈ ದುರಹಂಕಾರದಿಂದ ನನ್ನನ್ನು ತಮಾಷೆ ಮಾಡಿದೆ. ಸುಂದರ ಶಾಶ್ವತವಲ್ಲ. ಇಂದಿನಿಂದ ನಿನ್ನ ಯಾರೂ ನೋಡುವುದಿಲ್ಲ. ಇಂದಿನಿಂದ ನಿನಗೆ ಪೂಜೆ ಮಾಡುವುದಿಲ್ಲ.
ಹಾಗೆ ಗಣೇಶ ತುಂಬಾನು ಕೋಪದಿಂದ ಕೈಲಾಸದೊಳಗಡೆ ಹೋದ.
ಏನು ವಿನಾಯಕ, ತುಂಬಾ ಕೋಪದಲ್ಲಿದ್ದೀಯಾ? ಏನು ನಡೆಯಿತು?
ಅಮ್ಮ, ನನ್ನ ರೂಪವನ್ನು ನೋಡಿ ಆ ಚಂದ್ರ ನನ್ನನ್ನು ನೋಡಿ ನಗ್ತಾ ಇದ್ದ. ನನ್ನ ಜೊತೆ ಅಹಂಕಾರದಿಂದ ಮಾತಾಡಿದ. ಅದಕ್ಕೆ ಅವನಿಗೆ ಶಾಪ ಕೊಟ್ಟೆ.
ನನ್ನ ಮಗನನ್ನು ನೋಡಿ ಅಷ್ಟು ಮಾತಾಡದ್ನಾ? ಎಷ್ಟು ದುರಂಕಾರ ಚಂದ್ರನಿಗೆ!
ಆ ಸಮಯದಲ್ಲಿ ದೇವಿ ಪಾರ್ವತಿಯ ಹತ್ತಿರ ಚಂದಮಾಮನು ಬಂದ.
ತಾಯಿ, ನನ್ನನ್ನು ಕ್ಷಮಿಸಿ. ನಾನು ವಿನಾಯಕನನ್ನು ನೋಡಿ ನಕ್ಕಿದ್ದಲ್ಲ, ನಾನು ದೊಡ್ಡ ಒಂದು ತಪ್ಪು ಕೆಲಸ ಮಾಡಿದೆ. ಇಂದಿನಿಂದ ನಾನು ಯಾವಾಗಲೂ ಹೀಗೆ ಮಾಡುವುದಿಲ್ಲ. ನಾನು ತಕ್ಷಣ ನನ್ನ ಅಹಂಕಾರವನ್ನು ಬಿಟ್ಟು ಬಿಡುತ್ತೇನೆ. ನನ್ನ ಶಾಪವನ್ನು ವಿಮುಕ್ತಿ ಮಾಡಿ ತಾಯಿ.
ಹಾಗೆ ಚಂದಮಾಮ ಹೇಳಿದನ್ನ ಕೇಳಿ ದೇವಿ ಪಾರ್ವತಿಯ ಮನಸ್ಸು ಕರಗಿ ಹೋಯಿತು.
ನಾನು ವಿನಾಯಕನಿಗೆ ತುಂಬಾ ಗೌರವ ಕೊಡುತ್ತೇನೆ. ಅವನು ಕೊಟ್ಟ ಶಾಪವನ್ನು ಪೂರ್ತಿಯಾಗಿ ನೀಗಿಸುವುದಿಲ್ಲ. ಆದರೆ ನಾನು ನಿನಗೆ ಮನಕಷ್ಟವನ್ನು ಕೊಡುವುದಿಲ್ಲ. ವಿನಾಯಕ ಚತುರ್ಥಿ ದಿನ ಮಾತ್ರ ಯಾರೂ ನಿನ್ನನ್ನು ನೋಡಬಾರದು. ಉಳಿದ ದಿನಗಳಲ್ಲಿ ನೋಡಿದರೆ ಯಾವ ತೊಂದರೆಯೂ ಬರುವುದಿಲ್ಲ. ಆದರೆ ಯಾರು ವಿನಾಯಕ ಚತುರ್ಥಿ ದಿನ ನಿನ್ನನ್ನು ನೋಡುತ್ತಾರೋ ಅವರು ಖಂಡಿತವಾಗಿ ಕಷ್ಟವನ್ನು ಅನುಭವಿಸಲೇಬೇಕು.
ಸಾಕು ತಾಯಿ, ನನಗೆ ಇಷ್ಟೊಂದು ಸಮಾಧಾನ ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ನಾನು ಇಂದಿನಿಂದ ನನ್ನ ಅಹಂಕಾರವನ್ನು ಬಿಟ್ಟು ಬಿಡುತ್ತೇನೆ. ಇನ್ನು ಮುಂದೆ ಅಂದವನ್ನು ನೋಡಿ ಯಾರನ್ನು ಏನೂ ಹೇಳುವುದಿಲ್ಲ. ಎಲ್ಲರಿಗೂ ಗೌರವ ಕೊಡುತ್ತೇನೆ.
ಹಾಗೆ ಪ್ರತಿ ವಿನಾಯಕ ಚತುರ್ಥಿಯ ದಿನ ಚಂದ್ರನನ್ನು ಯಾರೂ ನೋಡ್ಬಾರ್ದು. ಹಾಗೆ ಯಾರಾದ್ರೂ ನೋಡಿದ್ರೆ ಆ ವರ್ಷ ಅಂತೂ ಪಾಪ ಅವ್ರಿಗೆ ಸುಮಾರು ಸಮಸ್ಯೆಗಳು ಬರುತ್ತೆ ಅಂತ ಹೇಳ್ತಾ ಇದ್ರು. ಹಾಗೆ ವಿನಾಯಕ ಚತುರ್ಥಿಯ ದಿನ ಚಂದಮಾಮನನ್ನು ನೋಡಿದ್ರೆ ಕಷ್ಟಗಳು ಬರುತ್ತೆ ಅನ್ನೋದು ಇವಾಗ್ಲೂ ಪುರಾಣ ಕಥೆಗಳಲ್ಲಿ ಹೇಳ್ತಾ ಇದ್ದಾರೆ.